ಹಾಲೆಲೂಯಾ, ಸ್ತೋತ್ರ. ವಾಗ್ದಾನದ ಒಂದು ಸಂದೇಶವನ್ನು ನಾವು ನೋಡಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥದಲ್ಲಿ 61ನೇ ಅಧ್ಯಾಯ 7ನೇ ವಚನ, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ನಿಮಗಾಗಿರ್ತಕ್ಕಂಥ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತಿನ ದಿನದಲ್ಲಿ ನಿಮಗೆ ಅವಮಾನಗಳಾಗಿರಬಹುದು, ಜನರು ನಿಮ್ಮನ್ನು ತಿರಸ್ಕರಿಸಬಹುದು, ನಿಂದಿಸಿರಬಹುದು ಅಥವಾ ಬೈದಿರಬಹುದು, ಅಥವಾ ನಿಮ್ಮನ್ನು ಜನಗಳು ಏನಾದರೂ ಒಂದು ತಪ್ಪಿಸ್ತರನ್ನಾಗಿ ಮಾಡಿರಬಹುದು. ಆದರೆ ದೇವರ ವಾಕ್ಯ ನಿಮ್ಮೊಂದಿಗೆ ಮಾತನಾಡ್ತಾ ಇದೆ. ಪ್ರೀತಿಯ ಸಹೋದರನೇ, ಪ್ರೀತಿಯ ಸಹೋದರಿಯೇ, ದೇವರ ವಾಕ್ಯ ನಿಮ್ಮೊಂದಿಗೆ ಮಾತನಾಡ್ತಾ ಇದೆ. ಏನಂತಂದ್ರೆ, ನಿಮಗಾಗಿರ್ತಕ್ಕಂಥ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನ ನೀವೇನು ಮಾಡ್ತೀರಿ ಅಂದ್ರೆ ಹೊಂದುತ್ತೀರಿ ಎಂಬುದಾಗಿ. ಎರಡರಷ್ಟು ಮಾನವನ್ನು ದೇವರು ನಿಮಗೆ ಕೊಡುವುದಕ್ಕಾಗಿ ಬಯಸ್ತಾ ಇದ್ದಾನೆ. ನಾವು ನೋಡ್ತೇವೆ, ನಾಚಿಕೆ ಪಟ್ಟದಕ್ಕೆ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು, ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟನ್ನು ಅನುಭವಿಸುವರು, ಇವರಿಗೆ ಶಾಶ್ವತ ಸಂತೋಷವಾಗುವುದು ಎಂಬುದಾಗಿ. ಹೌದು ಪ್ರೇರೆ, ನಮ್ಮ ದೇವರು ನಮಗಾಗಿರ್ತಕ್ಕಂಥ ಅವಮಾನವನ್ನು ತೆಗೆದುಹಾಕಿ ನಮಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ಸಂತೋಷವನ್ನು ದಯಪಾಲಿಸ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ಎಷ್ಟು ಪ್ರಾರ್ಥನೆ ಮಾಡಿ ನೋಡುತ್ತೇನೆ, ಏನೂ ನಡೆಯುವುದಿಲ್ಲ, ಎಷ್ಟು ಪ್ರಾರ್ಥನೆ ಮಾಡಿದ್ರೂ ಕೂಡ ಯಾವ ಬದಲಾವಣೆ ಇಲ್ಲ ಅಂತ ನೀವು ಅಂದುಕೊಳ್ಳಬಹುದಾದರೆ ದೇವರು ನಮ್ಮೊಂದಿಗೆ ಮಾತನಾಡುತ್ತಾನೆ. ಇವರು ಒಂದು ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ದೇವರು ನಿಮಗೆ ದಯಪಾಲಿಸುತ್ತಾನೆ. ಕರ್ತನು ತಾನೇ ಈ ಒಂದು ವಾಗ್ದಾನ ಮೂಲಕವಾಗಿ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ ಲಾರ್ಡ್.